ಟೈಟಲ್ ಏನಿದೆ ನಮ್ಮ ಮೂವಿದು 1990s ಅಂತ. ಸೊ ಅದು ಜಸ್ಟಿಫೈ ಮಾಡುತ್ತೆ ನಮ್ಮ ಮೂವಿ.
ಕತೆನೂ ಕೇಳಿಲ್ಲ, ಏನು ಕೇಳಿಲ್ಲ. ನಾವು ಎವ್ರಿ ಡೇ ಶೂಟಿಂಗ್ ಆಗ್ತಾ ಆಗ್ತಾ ಓಹೋ ಹಿಂಗೆ ಇದು ಕತೆ.
ಈಗ ಸಿನಿಮಾಗಳಲ್ಲಿ ನಾಯಕಿ ಪಾತ್ರಗಳಂದರೆ ಸುಮ್ಮನೆ ಬರೀ ಹೀರೋದೇ ಇರುತ್ತೆ, ಫೈಟಿಂಗು ಎಲ್ಲ ಸ್ಟೋರಿ ಕ್ಯಾರಿ ಆಗ್ಬೇಕಾದ್ರೆ ಮಧ್ಯ ಮಧ್ಯ ಒಂಥರ ಈ ಡ್ರೈ ಫ್ರೂಟ್ಸ್ ಹಾಕ್ತಾರಲ್ಲ ಹಾಗೆ ಚೆರಿ ಹಾಕ್ತಾರಲ್ಲ ಉಪ್ಪಿನಕಾಯಿ ಥರ, ಉಪ್ಪಿನಕಾಯಿ ಖಾರ ಆಗುತ್ತೆ.
ಊಟದ ಮಧ್ಯೆ ಉಪ್ಪಿನಕಾಯಿ ಥರ.
ಸ್ವೀಟಾಗಿ ಹೇಳ್ಬೇಕಂದ್ರೆ ಈ ಚೆರಿ ಥರ.
ಕಾರು ಪಾಸ್ ಆಗುತ್ತೆ, ಅದ್ರ ಮೇಲೆ ಫ್ರಂಟಿಂದ ಬಂದು ಕಾರ್ ಮೇಲೆ ಬರ್ತೀನಿ, ಟರ್ನ್ ಆಗ್ಬಿಟ್ಟು ಕಾರಲ್ಲಿ ಸ್ಲೈಡ್ ಆಗಬೇಕು. ಕಾರು ಫ್ರಂಟ್ ಇದೆಯಲ್ಲ ಅದು ಹೊಡ್ಕೊಂಡಿತ್ತು.
ಎರಡು ಪುಟಾಣಿ ಮಕ್ಕಳು, ಒಂದು ತಿಂಗಳಾಗಿದೆ.
ಹೌದು.
ಆದರೂ ಕೂಡ ಸಿನಿಮಾ ತಂಡದಲ್ಲಿ ನಿಜವಾಗ್ಲೂ ಇವತ್ತು ತುಂಬ ಜನ ಸರಿಯಾಗಿ ಬರೋದಿಲ್ಲ, ಪ್ರಮೋಷನ್ ಬರೋದಿಲ್ಲ, ತುಂಬ ಕಂಪ್ಲೇಂಟ್ ಇದೆ ಇಂಡಸ್ಟ್ರಿನಲ್ಲಿ.
ನಾನು ಒಬ್ಬನೇ, ಅವರು ಆ್ಯಕ್ಷನ್ ಹೇಳೋರಿಲ್ಲ, ಕಟ್ಟೆ ಹೇಳೋರಿಲ್ಲ.
ಆ ಥರ ಇನ್ನೋಸೆಂಟ್ ಹುಡುಗಿಗೆ ಈ ಥರ ಗಲಾಟೆ ಹುಡುಗ.
ಅದೇ ಅದೇ ಸ್ಟೋರಿ ಟ್ವಿಸ್ಟು.
ಏನಂದರೆ ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಆಚೆ ಬಂದರೆ ಈ ಸಿನಿಮಾ ನಿಮ್ಮ ಜೊತೆ ಬರುತ್ತೆ ಖಂಡಿತ.
ವೀಕ್ಷಕರೇ, 1990s ಅಂತ ಒಂದು ಸಿನಿಮಾ ಈಗ ಆಲ್ರೆಡಿ ಟ್ರೈಲರ್ ಮತ್ತು ಮ್ಯೂಸಿಕ್ ಮುಖಾಂತರ ಸದ್ದು ಮಾಡ್ತಾ ಇದೆ. ನೀವೆಲ್ಲ ಹಾಡುಗಳನ್ನ ಕೇಳಿದ್ದೀರಾ, ಟ್ರೈಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ. ಇವತ್ತು ಆ ತಂಡ ನಮ್ಮ ಜೊತೆ ಇದ್ದಾರೆ. ಸಿನಿಮಾ ಇನ್ನೇನು ಬಿಡುಗಡೆಗೆ ಕೆಲವೇ ಇನ್ನೊಂದು ವಾರ ಬಾಕಿ ಇದೆ. 28ಕ್ಕೆ ತೆರೆ ಕಾಣೋ ಸಿದ್ಧವಾಗಿದೆ. ಅವರ ಸಿನಿಮಾದ ಪಯಣ ಹೇಗಿದೆ ಅಂತ ಕೇಳೋಣ. ನಮಸ್ಕಾರ, ಹೇಳಿ ಅರುಣ್, ಹೇಗೆ ಅನಿಸುತ್ತೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ 1990s?
ನಮಸ್ಕಾರ ಸರ್. ಸರ್ ಹೇಳಿ ಸರ್. ಇವಾಗ ತುಂಬ ಮಿಕ್ಸ್ಡ್ ಆಗಿದೆ ಸರ್ ಎಲ್ಲ. ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಖುಷಿಯಾಗಿದೆ. ಶೂಟಿಂಗ್ ಮಾಡ್ಬೇಕಾದ್ರೆ ಹ್ಯಾಪಿಯಾಗಿ ಮಾಡ್ಕೊಂಬಂದ್ಬಿಟ್ವಿ. ಬಟ್ ಇವಾಗ ಇನ್ನೇನು 1 ವೀಕ್ ಇದೆ ವ್ಯಾಲಿಡೇಷನ್ ಟೈಮು, ಎಲ್ಲರೂ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳೋ ಟೈಮು. ಸೊ ಸ್ವಲ್ಪ ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಖುಷಿಯಾಗಿದೆ.
ನೀವು ಹೇಳಿ ರಾಣಿಯವರು, ಒಂಥರ ಈ ಒಂದೆರಡು ತಿಂಗಳಿಂದೇನೆ ಒಂದು ಒಳ್ಳೆ ಗುಡ್ ನ್ಯೂಸ್ ಫ್ಯಾಮಿಲಿನಲ್ಲಿ.
ಹೌದು ಹೌದು ಸರ್.
ಈಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಇನ್ನೊಂದು ಎರಡನೇ ಗುಡ್ ನ್ಯೂಸ್ ಇದು, ಡಬಲ್ ಧಮಾಕ ಥರ.
ಹೌದು, ಅದು ಒಂಥರ 2025 ಸ್ಟಾರ್ಟ್ ಆಗಿದ್ದೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್, ಒಂಥರ ಡಬಲ್ ಧಮಾಕ ಥರ ಆಗ್ತಾ ಇದೆ. ಇವಾಗ 28 ಫೆಬ್ ಮೂವಿ ರಿಲೀಸ್ ಇದೆ. ತುಂಬಾ ಖುಷಿ ಆಗ್ತಾ ಇದೆ, ಎಕ್ಸೈಟ್ಮೆಂಟ್ ಇದೆ, ಹೇಗೆ ಜನರ ರೆಸ್ಪಾನ್ಸ್ ಬರುತ್ತೆ ಏನು ಅಂತ. ಅದ್ರ ಜೊತೆಗೆ ಭಯನೂ ಆಗ್ತಾ ಇದೆ, ಇಷ್ಟು ಬೇಗ ರಿಲೀಸ್ ಬಂದ್ಬಿಡ್ತಲ್ಲ ಅಂತ. ನಾವು ಶೂ ಟೈಮಲ್ಲೆಲ್ಲ ಅನ್ಕೋತಾ ಇದ್ದೆ, ನಾಳೆ ಮೂವಿ ರಿಲೀಸ್ ಅಂದರೆ ಹಿಂದಿನ ದಿನ ಹೇಗಿರುತ್ತೆ ಫೀಲಿಂಗ್ ಅಂತ. ಸೊ ಅದು ಇವಾಗ ತುಂಬ ಹತ್ರ ಬಂದಿದ್ದೀವಿ, ಒಂಥರ ಎಲ್ಲ ಥರ ಎಮೋಷನ್ಸ್ ಇದೆ.
ಈ ಎಕ್ಸಾಮ್ ಬರೀತೀರಾ, ರಿಸಲ್ಟ್ ದಿನ ನಾಳೆ ರಿಸಲ್ಟ್ ಅಂದಾಗ ರಾತ್ರಿ ನಿದ್ದೆ ಬರಲ್ವಲ್ಲ, ಟೆನ್ಷನ್ ಏನಾಗುತ್ತೆ ಏನಾಗುತ್ತೆ, ಆ ಥರ ಸ್ಥಿತಿನಲ್ಲಿ ಇವಾಗ ಇದ್ದೀರಾ.
ಹಾಂ, ಹೌದು, ಹಾಂ, ಹಾಗೆ ಇದ್ದೀವಿ.
ಹೇಳಿ, ಈ ಜರ್ನಿ ಹೇಗಿತ್ತು 1990s journey? ನಿಮಗೂ ಕೂಡ ಮೊದಲನೇದು, ಅವ್ರು ಆಲ್ರೆಡಿ ಮಾಡಿದ್ದಾರೆ, ನಿಮಗೆ ಮೊದಲನೇ ಅವಕಾಶ, ನಟ ಆಗಬೇಕು ಅಂತ ಮೊದಲೇ ಡಿಸೈಡ್ ಮಾಡಿದ್ರೆ ಹೇಗೆ?
ಹೌದು ಸರ್. ಇಲ್ಲ, ಅದು ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ITL work ಮಾಡ್ತಿದ್ದೆ. 2 years job ಮಾಡಿದೆ. ಆಮೇಲೆ ಆವಾಗ ಮಾಡಬೇಕಾದ್ರೇ ಲಾಸ್ಟ್ ಇನ್ನೇನು ಪ್ರೊಬೇಷನ್ ಪೀರಿಯಡಲ್ಲೇ ನನಗೆ ಒಂದು ಚಿಕ್ಕ ಚಾನ್ಸ್ ಒಂದು ಬಂತು. ಸೊ ಅದು ಮಾಡಬೇಕಾದ್ರೆ ಅವಾಗ ಅಷ್ಟೊಂದೇನು ಗೊತ್ತಾಗ್ತಿರ್ಲಿಲ್ಲ, ಏನೋ ಮಾಡದೆ ಬಂದ್ಬಿಟ್ಟೆ. ಆಮೇಲೆ ಅದು ಆವತ್ತು ಒಂದೆರಡು ದಿನ ಮಾಡಿ ಮಾಡಿ ಬಂದ್ನಲ್ಲ, ಅದು ಹಂಗೆ ಉಳ್ಕೊಂತು. ಸೊ ಇದನ್ನೇನೋ ಟ್ರೈ ಮಾಡಬೇಕಲ್ಲ, ಇದು 9 to 5 job ನನಗೆ ಯಾಕೋ ಸೆಟ್ ಆಗ್ತಿರ್ಲಿಲ್ಲ. ಡೈಲಿ ಹೋಗೋದು, ಡೈಲಿ ರೊಟೀನು, ಫ್ರೆಂಡ್ಸ್ ಜೊತೆ ಮಾತಾಡೋದು, ಇವತ್ತು ಎಲ್ಲಿ ಊಟ ಮಾಡೋಣ, ಎಲ್ಲಿ ಹೋಗೋಣ, ವೀಕೆಂಡಲ್ಲಿ ಎಲ್ಲಿ ಓಡಾಡೋಣ, ಯಾವ ಸಿನಿಮಾ ನೋಡೋಣ, ಇಷ್ಟೇ ಇತ್ತು. ಸೊ ಹಂಗಾಗಿ ಅದು ಕ್ವಿಟ್ ಮಾಡಿ ನಾನು ಬಾಲು ಮಹೇಂದ್ರ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೆ. ಅದು ಮುಗಿಸ್ಕೊಂಡು ಸಣ್ಣ ಪುಟ್ಟ ರೋಲ್ಸ್ ಮಾಡ್ತಿದ್ದೆ. ಆಮೇಲೆ ಥಿಯೇಟ್ರ್ ಕಡೆ ಹೋದೆ, ಸ್ಟೇಜ್ ರಂಗಭೂಮಿ ಒಂದು 7 ಇಯರ್ಸ್ ಮಾಡ್ತಿದ್ದೆ. ಅವಾಗ ನಂದ ಸಾರು ನಮ್ಮ ಬ್ರದರ್ ಫ್ರೆಂಡ್ ಅವರು, ಹಂಗೆ ಪರಿಚಯ. ಅವಾಗೇನು ನೋಡ್ತಾಯಿದ್ರು, ನಾನು ಯಾವಾಗಾರು ಸಿನಿಮಾ ಮಾಡಿದ್ರೆ ನಿನ್ನ ಮಾಡ್ತೀನಿ ಕಣೋ ಅಂತ. ಸೊ ಮೊದಲು ಬೇರೆ ಬೇರೆ ಕಾನ್ಸೆಪ್ಟ್ ಎಲ್ಲ ಡಿಸ್ಕಸ್ ಮಾಡ್ತಿದ್ವಿ, ಅದು ಯಾಕೋ ಆಗಿಲ್ಲ. ಆಮೇಲೆ ಇದು ಇನ್ನೇನು 1 ವೀಕ್ ಶೂಟ್ ಇದೆ, ಅವಾಗ ಫೋನ್ ಮಾಡಿ ಬಂದ್ಬಿಡಿ ಮಾಡೋಣ ಅಂತ ಹೇಳಿದ್ರು. ಸಾರ್ ಏನು ಗೊತ್ತಿಲ್ಲ ನನಗೆ, ಹೆಂಗೆ ಸರ್? ಇಲ್ಲ ಇಲ್ಲ ಬನ್ನಿ ನಾನು ನೋಡ್ಕೋತೀನಿ ಅಂತ. ಸೊ ನಾನು ಕತೆನೂ ಕೇಳಿಲ್ಲ, ಏನು ಕೇಳಿಲ್ಲ. ನಾನು ಎವ್ರಿ ಡೇ ಶೂಟಿಂಗ್ ಆಗ್ತಾ ಆಗ್ತಾ ಓಹೋ ಹಿಂಗೆ ಇದು ಕತೆ, ಬಟ್ ಬೇಸ್ ಲೈನ್ ಗೊತ್ತಿತ್ತು. ಒಂದು ಪೀರಿಯಡಲ್ಲಿ ಒಂದು ಸ್ಮಾಲ್ ಟೌನ್ ಲವ್ ಸ್ಟೋರಿ ಅಂತ. ಸೊ ಹಂಗೆ ಸ್ಟಾರ್ಟ್ ಆಯಿತು ಸರ್. ಚೆನ್ನಾಗಾಯ್ತು ನಮ್ಮ ಶೂಟಿಂಗ್ ಎಲ್ಲ.
ನೀವು ಆಲ್ರೆಡಿ ಸಿನಿಮಾ ಮಾಡಿದ್ರಿ. ಟೈಟ್ಲ್ ಬಂದು 1990, 1990s ಅಲ್ಲಿ ನಡೆದಂಥ ಒಂದು ಪ್ರೇಮ ಕಥೆ.
ಹೌದು.
ಹೇಗೆ ಮಾಡ್ಬೇಕಾದ್ರೆ
ಚೆನ್ನಾಗಿತ್ತು. ಲೈಕ್ ಅದು ಟೈಟಲ್ ಏನಿದೆ ನಮ್ಮ ಮೂವಿದು 1990s ಅಂತ. ಸೊ ಅದು ಜಸ್ಟಿಫೈ ಮಾಡುತ್ತೆ ನಮ್ಮ ಮೂವಿ. ಸೊ ನಾವು ಶೂಟ್ ಮಾಡಿದ ಲೊಕೇಶನ್ಸ್ ಇರ್ಬೋದು ಅಥವಾ ನಾವು ಮೂವಿಲಿ ಯೂಸ್ ಮಾಡಿರೋ ಪ್ರಾಪರ್ಟೀಸ್, ಯಾರು ಮೂವಿ ನೋಡ್ತಾರೆ ಅವ್ರಿಗೆ ಅನ್ಸುತ್ತೆ ಓಕೆ ನಾವು 90s 19ರಲ್ಲಿ ಓ ಹಿಂಗಿತ್ತಲ್ಲ ಅಂತ. ಎಲ್ಲ ಒಂದು ಸೀನ್ಸ್ ಆಗಿರ್ಬೋದು, ಒಂದು ಪ್ರಾಪರ್ಟಿ ಆಗಿರ್ಬೋದು, ಅದು ನೋಡಿದಾಗ ಅವ್ರು ರಿಯಲೈಸ್ ಆಗ್ತಾರೆ, ಆ ಥರ ಇದೆ. ಸೊ ನೋಡಿದವ್ರು ಯಾರು ಡಿಸಪಾಯಿಂಟ್ ಅಂತೂ ಆಗಲ್ಲ. ಅದು ಟೈಟಲ್ ಏನಿದೆ ಅದು ಜಸ್ಟಿಫೈ ಮಾಡುತ್ತೆ.
ನಿಮ್ಮದೊಂದು ಹಾಡು ತುಂಬ ಹಿಟ್ಟಾಗಿದೆ, ತುಂಬ ಸೌಮ್ಯತೆಯಿಂದ ತುಂಬ ಮೆಲೋಡಿಯಾಗಿ ಚಿತ್ರಾ ಮೇಡಮ್ ಅವರ ಧ್ವನಿನಲ್ಲಿ ಹಾಡು ಬಂದಿದೆ.
ಹೌದು. ಹಾಂ, ಹೌದು.
ಒಂದು ಈ ಸಿನಿಮಾಗೆ ಮೆಲೋಡಿನಲ್ಲಿ ನಂಬರ್ 1 ಅಂತ ಹೇಳ್ಬೋದು. ಆ ಇನ್ನೊಂದು ರ್ಯಾಶ್ ಸಾಂಗ್ ತುಂಬ ರಗಡ್ ಸಾಂಗ್ ಒಂದು, ಆ ಸಾಂಗ್ ಬಗ್ಗೆ ಹೇಳ್ಬೇಕಾದ್ರೆ ಆ ಮೇಕಿಂಗ್ ಎಲ್ಲ ಸೆಟ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು, ಮಳೇಲಿ ತೆಗ್ದಿದ್ದು, ಅದ್ರ ಬಗ್ಗೆ ಹೇಳಿ.
ಹೌದು ಹೌದು ಹೌದು. ಹೌದು. ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಸಾಂಗ್ ನಾವು ಶೂಟ್ ಮಾಡಿದ್ದು ಗದಗ ಹತ್ರ ಅಣ್ಣಿಗೇರಿ, ಅಲ್ಲೇ ಶೂಟ್ ಮಾಡಿದ್ದು. ಸೊ ಫಸ್ಟ್ ನಾವು ಮನೆಗೆ ಹೋದಾಗ ಅಲ್ಲಿ ಮನೆ ಆಚೆ ಏನೂ ಇರಲಿಲ್ಲ, ಎಲ್ಲ ಫುಲ್ಲು ಖಾಲಿ ಮಣ್ಣು ಥರ ಇತ್ತು. ಅಲ್ಲಿ ನಾವು ಕಲ್ಲು ಹಾಕಿಸಿ, ಬಾವಿ ಹಾಕಿಸಿ, ತೂಗು ಎಲೆ ಹಾಕಿಸಿ ಎಲ್ಲ ನಾವು ಪ್ರಾಪರ್ಟಿ ರೆಡಿ ಮಾಡಿ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಸರ್ ಏನಿದ್ದಾರೆ ಕನ್ಕಣ್ಣ ಅವರು ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ಸೊ ಅದಾದಮೇಲೆ ನಾವು ಅಲ್ಲಿಂದ ಸಾಂಗ್ ಶೂಟ್ ಮಾಡಿದ್ದು. ಮ್ಯಾಕ್ಸಿಮಮ್ ಸಾಂಗ್ ಅಲ್ಲೇ ಶೂಟ್ ಆಗಿತ್ತು. ಸೊ ಕಂಪ್ಲೀಟು ಎವ್ರಿ ಡೇ ಹೋಗಿ ಮೇಕಪ್ ಹಾಕ್ಕೊಂಡು ಕ್ಯಾಮ್ರಾ ಮುಂದೆ ನಿಂತ ಮಳೇಲಿ ನೆನಿಬೇಕು. ಸೊ 3-4 ಡೇಸ್ ಶೂಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ಕೊರಿಯೋಗ್ರಾಫರ್ ಸಾದಿಕ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ರು. ಒಂದೊಂದು ಎಕ್ಸ್ಪ್ರೆಷನ್ಸು ಹಿಂಗಂದರೆ ಹಿಂಗೆ ಪರ್ಫೆಕ್ಟಾಗಿ ಬರಬೇಕು ಅಂತ. ಸೊ ನನ್ನಲ್ಲಿ ಏನಿದೆ ಟ್ಯಾಲೆಂಟ್ ಇವತ್ತು ಸಾಂಗ್ ಅಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದಕ್ಕೆ ಕೊರಿಯೋಗ್ರಾಫರ್ ಸರ್ ತುಂಬಾ ಎಫರ್ಟ್ ಇದೆ. ಅದಾದಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಹಾಲೆ ಸರ್ ಅವರು ಕೂಡ ಅಷ್ಟೇ, ಒಂದೊಂದು ಫ್ರೇಮ್ ಇಟ್ಟಾಗೂ ನಾನು ಅಲ್ಲಿ ಹೋಗಿ ನಿಂತಿರ್ಬೇಕಾದ್ರೆ ಮುಂಚೆ ಫ್ರೇಮ್ ನೋಡಿದಾಗ ನನಗೆ ಅನ್ಸುತ್ತೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೇಮು, ಸೊ ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೇಕು ಅದರಲ್ಲಿ, ನಾನು ಹೆಂಗೆ ಕಾಣಿಸ್ಬೋದು ಅದರಲ್ಲಿ ಅಂತ. ಸೊ ತುಂಬಾ ಎಫರ್ಟ್ ಹಾಕಿ ಸಾಂಗ್ ಶೂಟ್ ಮಾಡಿದ್ವಿ. ಆ್ಯಂಡ್ ಫೈನಲಿ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂತು, ಖುಷಿ ಆಗ್ತಾ ಇದೆ.
ನೀವು ಸಿನಿಮಾದಲ್ಲಿ ಫುಲ್ ಕೂದಲೆಲ್ಲ ಬಿಟ್ಕೊಂಡು ಕತ್ತು ಜೋರಾಗಿ ಮಾಡಿದ್ದೀರ ಆ ಸಾಂಗು.
ಸರ್ ಸರ್
ಆ ಸಾಂಗ್ ಬಗ್ಗೆ ಹೇಳೋದಾದ್ರೆ ಏನು, ಆ ಸಾಂಗ್ ಬಗ್ಗೆ ಏನದು?
ಸರ್, ಅದು ಸಾಂಗ್ ಬಗ್ಗೆ <laughs> ಸಿಚುವೇಶನ್ ಏನು ರಿವೀಲ್ ಮಾಡೋಕ್ಕಾಗಲ್ಲ. ಬಟ್ ಆ ಸ್ಪೇಸ್ ಹೆಂಗಂದರೆ ನಾವು ಏನೇ ಬೇಕಾದರೂ ಎಷ್ಟು ಎಕ್ಸ್ಟ್ರೀಮ್ ಆಗಿ ಬೇಕಾದ್ರೂ ಪೋರ್ಟ್ರೇ ಮಾಡ್ಬೋದು.
ಡೈರೆಕ್ಟ್ರ್ ಹೇಳಲ್ಲ, ನೀವು ಹೇಳಲ್ಲ.
ಆ ಥರ ಒಂದು ಜಾಗ ಅಂದರೆ ಕಥೆಯಲ್ಲಿ ಅದರಲ್ಲಿ ನಾವು ಆ ಪ್ಲೇಸಲ್ಲಿ ಏನು ಬೇಕಾದ್ರೂ ಪೋರ್ಟ್ರೇ ಮಾಡ್ಬೋದು. ಸೊ ಆವಾಗ ಶಿವನ ಮುಂದೆ ಒಂದು ತಾಂಡವ ಸಾಂಗು, ಸಾಂಗಲ್ಲೇ ಒಂದು ಆ್ಯಕ್ಷನು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆ ಸಾಂಗಿಂತ ಮುಂಚೆ ಒಂದು 10 ಮಂತ್ಸು ಅಶೋಕಣ್ಣ ಸ್ಟಂಟ್ ಮಾಸ್ಟರ್ ಇದ್ದಾರೆ, ಅವ್ರ ಹತ್ರ ನಾನು ಟ್ರೈನಿಂಗ್ ಹೋಗಿದ್ದೆ. ಅವರಂತೂ ಯಾವುದ್ರಲ್ಲೂ ಕಾಂಪ್ರಮೈಸೇ ಆಗಲ್ಲ, ನನ್ನ ಲೀನ್ ಮಾಡಿಬಿಟ್ಟಿದ್ರು, ಫುಲ್ ಲೀನ್, ಫ್ಯಾಟೇ ಇಲ್ಲ ಬಾಡಿಯಲ್ಲಿ.
ಹ್ಞೂ
ಸೊ ಅದೆಲ್ಲ ನಾನು ಶೂಟ್ ಮಾಡ್ಬೇಕಾದ್ರೆ ಫಸ್ಟ್ ದಿನವೇ ನನಗನ್ನಿಸ್ತು, ಇದೆಲ್ಲ ಮಾಡ್ಕೊಂಡು ಬಂದಿಲ್ಲ ಅಂದರೆ ತುಂಬ ಕಷ್ಟ ಆಗೋದು. ಅದೆಲ್ಲ ತುಂಬ ಹೆಲ್ಪ್ ಆಯಿತು.
ಹ್ಞೂ
ಆಮೇಲೆ ನಂದ ಸಾರು, ಡೈರೆಕ್ಟರ್ ಸಾರು, ಇನ್ನೂ ಫೋರ್ಸ್, ಇನ್ನೂ ಫೋರ್ಸ್, ಫೋರ್ಸ್, ಫೋರ್ಸ್ ಅಂದ. ಅವ್ರ ಎನರ್ಜಿ ನೋಡಿ ನಮಗೆ ಎನರ್ಜಿ ಬಂದ್ಬಿಡುತ್ತೆ ಆ ಥರ. ಸೊ ಚೆನ್ನಾಗಾಯಿತು ಸರ್, ಅದೆಲ್ಲ ಚೆನ್ನಾಗಿ ಮಾಡಿದ್ವಿ.
ಈ ಅಲ್ಲಿ ಮಳೆ ಸಾಂಗಲ್ಲಿ ಕಾರ್ ಮೇಲೆ ಬಂದು ಹತ್ತಿರ ಬೀಳ್ತೀರ, ಕೈಯಲ್ಲಿ ಬಾಟ್ಲಿ ಹಿಡ್ಕೊಂಡು.
ಹಾಂ ಸರ್. ಹಾಂ,
ಅಲ್ಲೇನಾರು ಏಟಾಯ್ತು ಅಂತ, ಯಾಕೆ ಬೆನ್ನಿಗೆಲ್ಲ ಏನು ಬೀಳ್ತೀರ, ಅಲ್ಲೇನೋ ಏಟಾಗಿರೋದು ಆ ಥರದ್ದು?
ಅದು ಸ್ವಲ್ಪ ಮಿಡ್ ಬ್ಯಾಕ್ಗೆ ಅದು ನಂಬರ್ ಆಫ್ ಶಾರ್ಟ್ಸ್ ಆಯಿತು. ಮಿಡ್ ಬ್ಯಾಕ್ಗೆ ಅದು ಏನಂದರೆ ಕಾರು ಪಾಸ್ ಆಗುತ್ತೆ, ಅದ್ರ ಮೇಲೆ ಫ್ರಂಟಿಂದ ಬಂದು ಕಾರ್ ಮೇಲೆ ಬರ್ತೀನಿ, ಟರ್ನ್ ಆಗ್ಬಿಟ್ಟು ಕಾರಲ್ಲಿ ಸ್ಲೈಡ್ ಆಗಬೇಕು. ಸ್ಲೈಡ್ ಆಗ್ಬೇಕಾದ್ರೆ ಅವರು ರೋಪು ಸ್ಲೋ ಆಗಿ ಬಿಡಬೇಕು. ಅದನ್ನು ಒಂದೆರಡು ಸತಿ ಫಾಸ್ಟಾಗಿ ಬಿಟ್ಟರು, ಕಾರು ಫ್ರಂಟ್ ಇದೆಯಲ್ಲ ಅದು <laughs> ಹೊಡ್ಕೊಂತು. ಬಟ್ ಎನಿವೇ ಅದು ಚೆನ್ನಾಗಿ ಬಂದಿದೆ, ಇವಾಗ ನೋಡೋಕ್ಕೆ ಚೆನ್ನಾಗಿ, ರಿಸ್ಕ್ ವರ್ತ್ ರಿಸ್ಕ್ ಅಂತ.
ಓಕೆ, ನಿಮ್ಮ ಪಾತ್ರ ಏನು ಸಿನಿಮಾದಲ್ಲಿ ಅಂತ? ಯಾಕೆಂದರೆ ಇದು ನೋಡಿದ ತಕ್ಷಣ ಇದೊಂದು ಲವ್ ಸಿನಿಮಾ ಅಂತ ಗೊತ್ತಾಗುತ್ತೆ. ಮಳೆ, ಪ್ರೀತಿ, ಪ್ರೇಮ ಎಲ್ಲ ಇರುತ್ತೆ. ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಹೊರಟಿದ್ದೀರಾ ಈ ಸಿನಿಮಾ ಮುಖಾಂತರ? ಯಾಕೆ ನಾವು ಆಗಲೇ ನಿರ್ಮಾಪಕರು ತಾಯಿ ತಂದೆ ಮಗಳ ಬಾಂಧವ್ಯ ತುಂಬ ಸ್ಟ್ರಾಂಗ್ ಆಗಿದೆ ಇದರಲ್ಲಿ ಅಂತ. ಏನು ನಿಮ್ಮ ಪಾತ್ರ?
ಇದರಲ್ಲಿ ನನ್ನ ಪಾತ್ರ ಬಂದು ಒಂದು ಇನ್ನೋಸೆಂಟ್ ಕ್ಯೂಟ್ ಗರ್ಲ್ ಥರ, ಒಂದು ವಿಲೇಜ್ ಕ್ಯಾರೆಕ್ಟರ್ ನಂದು. ಅವಳು ತುಂಬ ಸೂಕ್ಷ್ಮ ಹುಡುಗಿ, ಜಾಸ್ತಿ ಗಲಾಟೆ ಸದ್ದು ಅದು ಅವಳಿಗೆ ಆಗಲ್ಲ. ಅಕ್ಕಪಕ್ಕ ಸ್ವಲ್ಪ ಜೋರಾಗಿ ಮಾತಾಡಿದ್ರು ಅವಳು ಹೆದರ್ಕೋತಾ ಇರ್ತಾಳೆ. ಆ ಥರ ಒಂದು ಇನ್ನೋಸೆಂಟ್ ವಿಲೇಜ್ ಕ್ಯಾರೆಕ್ಟರ್ ಸರ್ ನಾನು.
ಆ ಥರ ಇನ್ನೋಸೆಂಟ್ ಹುಡುಗಿಗೆ ಈ ಥರ ಗಲಾಟೆ ಹುಡುಗ ಸಿಕ್ಕಿದ್ದೀರಿ.
ಅದೇ ಸ್ಟೋರಿ ಟ್ವಿಸ್ಟು, ಅದು ಹೇಗಾಗುತ್ತೆ ಅವ್ರದ್ದು ಕಾಂಬಿನೇಷನ್ ಏನು ಅಂತ.
ಏನಾರು ರಿಸ್ಕಿ ಶಾಟ್ಸ್ಗಳು, ಯಾಕೆಂದರೆ ಸುಮಾರು ಕೇಳ್ಪಟ್ಟೆ ನೀವೆಲ್ಲ ಬೆಟ್ಟದ ಮೇಲೆಲ್ಲ ಯಾರು ಇಲ್ದಿರೋ ಜಾಗದಲ್ಲಿ ಶೂಟ್ ಮಾಡ್ರಿ ಅಂತ.
ಸರ್
ಅದ್ರ ಬಗ್ಗೆ ಪ್ರೇಕ್ಷಕರಿಗೆ ಹೇಳೋದಾದ್ರೆ ನೀವು?
ಅದು ಏನಿಲ್ಲ ಸರ್, ಅದು ಇವಾಗ ಸಾವನದುರ್ಗ ಟ್ರೆಕ್ಕಿಂಗ್ ಹೋಗ್ತೀವಿ. ಟ್ರೆಕ್ಕಿಂಗ್ ಹೋಗಿ ಬೇರ್ ಫುಟ್ಟಲ್ಲಿ ಎಷ್ಟು ಅದು ಮಾರ್ಕಿಂಗ್ ಇರುತ್ತೆ ಅಲ್ಲಿ ತನಕನೇ ಹೋಗ್ಬೋದು ಅಂತ. ಅದು ಎಕ್ಸ್ಟ್ರೀಮ್, ಇನ್ನು ಒಂದೆರಡು ಸ್ಟೆಪ್ ಹಾಕಿದ್ರೆ ಸ್ವಲ್ಪ ಸ್ಲೋಪ್ ಇದೆ, ಅಲ್ಲಿಂದ ಬೇರೆ ಏನು ಮೀನ್ಸ್ ಇಲ್ಲ, ನಮಗೇನು ಸಪೋರ್ಟ್ ಇಲ್ಲ. ಅಲ್ಲಿಂದ ಒಂದು 30 ಮೀಟರ್ಸ್ ಮುಂದೆ ಮುಂದೆ ಹೋಗಿ ನಿಲ್ಲಿಸಿದ್ರು, ನಿಂತ್ಕೋಬೇಕಂದ್ರು. ಸರಿ ನಿಂತ್ಕೋಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಒಂದೇ ಒಂದು ರೋಪ್ ಹಾಕಿದ್ರು ಇಲ್ಲಿ. ರೋಪ್ ಹಾಕ್ಬಿಟ್ಟು ಅಲ್ಲೊಂದು ಪೋಲ್ ಇತ್ತು ಹಿಂದ್ಗಡೆ, ಒಂದು 50 ಮೀಟರ್ 60 ಮೀಟರ್ಸ್ ಹಿಂದ್ಗಡೆ ಒಂದು ಪೋಲ್ ಇತ್ತು, ಅದು ಕಟ್ಬಿಟ್ಟಿದ್ರು ಅಷ್ಟೇ, ಯಾರೂ ಇಲ್ಲ. ಏರಿಯಲ್ ಶಾಟ್ ಅದು. ಸೊ ಏರಿಯಲ್ ಶಾಟಲ್ಲಿ ಎಲ್ಲ ಯಾರೂ ಇರಬಾರ್ದಲ್ಲ ಫೀಲ್ಡಲ್ಲಿ, ಎಲ್ಲ ಹೊಟ್ಟೋದ್ರು. ನಾನು ಒಬ್ಬನೇ, ಅವರು ಆ್ಯಕ್ಷನ್ ಹೇಳೋರಿಲ್ಲ, ಕಟ್ಟೆ ಹೇಳೋರಿಲ್ಲ. ಕ್ಯಾಮ್ರಾ ಯಾವಾಗ ಬರುತ್ತೋ ಆವಾಗ ನಾವು ಆ್ಯಕ್ಟ್ ಮಾಡಬೇಕು, ಅಷ್ಟೇ, ಒಂದು 1 ಅವರ್ ಹಂಗಿತ್ತು. ಫಸ್ಟ್ ಒಂದು 5-10 ಮಿನಿಟ್ಸ್ ತುಂಬ ಭಯ ಆಯಿತು. ಕೆಳಗೆಲ್ಲ ನೋಡಿದ್ರೆ ತುಂಬ ಇದಿತ್ತು, ಹಿಂಗಿರುತ್ತೆ ನಿಂತ್ಕೊಂಡಿರ್ಬೇಕಾದ್ರೆ. ಸೊ ಆಮೇಲೆ ಅಡ್ಜಸ್ಟ್ ಆಗಿ ಮಾಡಿದ್ವಿ.
ಏನು ಫುಲ್ಲು ಭಯ ಬಿದ್ದೋದ್ರ?
ಹಾಂ, ಫುಲ್ ಒಂದು 5-10 ಮಿನಿಟ್ಸ್ ಫುಲ್ಲು ಬೆವರು ಬಿಡ್ತು, ಕಾಲೆಲ್ಲ ಫುಲ್ ಇದಾಯಿತು. ಆಮೇಲೆ ಹೆಂಗಾದ್ರೂ ಮಾಡಲೇಬೇಕು, ಇಷ್ಟು ದೂರ ಬಂದಿದ್ವಿ, ಅಷ್ಟು ದೂರ ಬಂದಿಲ್ಲ ಅಂದ್ರೂ ಅದು ಓಕೆ ಅನಿಸ್ತಿತ್ತು. ಅಷ್ಟು ದೂರ ಬಂದು ಮಾಡಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಮಾಡಿದ್ವಿ. ಸುಮ್ಮನೆ ಸುಮ್ಮನೆ ರಿಸ್ಕ್ ತಗೊಳ್ಳೋದಲ್ಲ, ಬಟ್ ಅದು ಸಿನಿಮಾಗೆ ತುಂಬ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ.
ಅದು ಅಂದರೆ ಸೇಫ್ಟಿ ಇತ್ತಲ್ವಾ?
ಹಾಂ, ಸೇಫ್ಟಿ <laughs>
ಇಲ್ಲಾಂದರೆ ಈಗ ಸಿನಿಮಾಗಳಲ್ಲಿ ನಾಯಕಿ ಪಾತ್ರಗಳಂದರೆ ಸುಮ್ಮನೆ ಬರೀ ಇರೋದೇ ಇರುತ್ತೆ, ಫೈಟಿಂಗು ಎಲ್ಲ ಸ್ಟೋರಿ ಕ್ಯಾರಿ ಆಗ್ಬೇಕಾದ್ರೆ ಮಧ್ಯ ಮಧ್ಯ ಒಂಥರ ಈ ಡ್ರೈ ಫ್ರೂಟ್ಸ್ ಹಾಕ್ತಾರಲ್ಲ ಹಾಗೆ ಚೆರಿ ಹಾಕ್ತಾರಲ್ಲ, ಉಪ್ಪಿನಕಾಯಿ ಥರ, ಉಪ್ಪಿನಕಾಯಿ ಖಾರ ಆಗುತ್ತೆ, ಸ್ವೀಟಾಗಿ ಹೇಳ್ಬೇಕಂದ್ರೆ ಈ ಚೆರಿ ಥರ ಆ ಥರ ಇರುತ್ತೆ.
ಊಟದ ಮಧ್ಯೆ ಉಪ್ಪಿನಕಾಯಿ ಥರ. ಹಾ
ನಿಮ್ಮ ಪಾತ್ರ ಇದರಲ್ಲಿ ಯಾವ ಥರ ಇದೆ? ಜಾಸ್ತಿ ಏನು ಸ್ಕೋಪ್ ಇದೆಯಾ ಇಲ್ಲ ಅಂತ?
ಹೌದು, ಇಲ್ಲ, ನನ್ನ ಪಾತ್ರಕ್ಕೆ ಸ್ಕೋಪ್ ಚೆನ್ನಾಗಿದೆ ಅದು. ಓಕೆ, ನಾನು ಡೈರೆಕ್ಟರ್ಗೆ thanks ಹೇಳಬೇಕು ನನಗೆ ಇದೊಂದು ಪಾತ್ರ ಸಿಕ್ಕಿದ್ದಕ್ಕೆ. Because ಎಲ್ಲೂ ಆ ಥರ ಬಂದು ಹೋಗೋ ಥರ ಕ್ಯಾರೆಕ್ಟರ್ ಇಲ್ಲ ನಂದು. ಸೊ ಏನೇನು ಸಿಚುವೇಶನ್ಸ್ ಮೇಜರ್ ಏನೇನು ಟರ್ನ್ಸ್ ಬರುತ್ತೆ, ಏನೇನಿದೆ ಅದರಲ್ಲೆಲ್ಲನೂ ನಂದು ಒಂದು ಮೇಜರ್ ಕ್ಯಾರೆಕ್ಟರ್ ಇದೆ ಇದರಲ್ಲಿ. ಸೊ ಹಾಗಾಗಿ ಥ್ರೂಔಟ್ ಮೂವಿ ಹೀರೋದು ಏನೇನು ಪೋರ್ಷನ್ ಬರುತ್ತೆ ಆ ಥರ ನಂದು ಥ್ರೂಔಟ್ ಮೂವಿ ನಾನು ಪ್ಲೇ ಮಾಡ್ತೀನಿ. ಸೊ ಅದೊಂದು ಖುಷಿ ಇದೆ ನನಗೆ ಈ ಥರ ನನಗೆ ಆಪರ್ಚುನಿಟಿ ಸಿಕ್ಕಿದ್ದು.
ಡೈರೆಕ್ಟ್ರು ನೋಡ್ರೆ ಮಾತೇ ಆಡಲ್ಲ, ತುಂಬ ಸೈಲೆಂಟ್ ಆಗಿರ್ತಾರೆ.
ಸರ್.
ಸೆಟ್ಟಲ್ಲೂ ಜೋರಾಗಿರ್ತಾರ, ಸೈಲೆಂಟ್ ಆಗಿರ್ತಾರ, ಹೇಗೆ ಅಂತ?
ಇಲ್ಲ ಇಲ್ಲ, ಸೆಟ್ಟಲ್ಲಿ ತುಂಬ ಕೂಲ್ ಅವರು, ಯಾರನ್ನೂ.
ಎಲ್ಲೂ ಹಂಗೆ ಇರ್ತಾರೆ, ಮಾತಾಡೋದಿಲ್ಲ.
ಹೌದೌದು, ಅಂದರೆ ಸೆಟ್ಟಲ್ಲಿ ಅವ್ರು ವರ್ಕ್ ತಗೋಬೇಕಾದ್ರೆ ಎಲ್ಲ ಕಮ್ಯುನಿಕೇಟ್ ಮಾಡ್ತಾರೆ.
ಹಾ,
ಬಟ್ ಯಾರನ್ನೂ ರೇಗಾಡೋದು, ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಆ ಥರ ಇಲ್ಲ. ಆವಾಗವಾಗ ನಮಗೆ ಅನಿಸುತ್ತೆ ಕೆಲಸ ಯಾರು ಸರಿಯಾಗಿ ಮಾಡ್ತಾ ಇರಲ್ಲ, ಬಟ್ ಅವ್ರ ಮೇಲೂ ರೇಗಾಡಲ್ಲ ಇವರು. ಅವ್ರ ಕೋಪ ಬರ್ತಿಲ್ಲ ಅಂದ್ರೆ ನಮಗೆ ಕೋಪ ಬಂದ್ಬಿಡ್ಬೇಕು, ಯಾಕಪ್ಪ ಇವ್ರಿಗೆ ಇಷ್ಟು ಕೋಪ ಬರ್ತಿಲ್ಲ, ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ತಪ್ಪು ನಡೀತಾ ಇದೆ ಅಂತ ನಮಗೆ ಕೋಪ ಬಂದ್ಬಿಡುತ್ತೆ.
ಇಷ್ಟು ಮಾಡೋರು.
ಆದರೆ ಅವ್ರಿಗೆ ಮಾತ್ರ ಕೋಪ ಬರಲ್ಲ, ಬಂದ್ರೂ ತೋರಿಸ್ಕೊಳ್ಳಲ್ಲ ಅವ್ರು. ತುಂಬ ಕೂಲಾಗಿ ಹ್ಯಾಂಡ್ ಮಾಡ್ತಾರೆ. ಅವ್ರ ಕ್ಯಾಪ್ಟನ್ ಆ ಥರ ಇದ್ದಿದ್ದಕ್ಕೇ ಇಷ್ಟೊಂದು ರಿಸಲ್ಟ್ ಬಂದಿದೆ ಅಂತ ನನ್ನ ಒಪಿನಿಯನ್.
ಈಗ ಆಲ್ರೆಡಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿರ್ತೀರ, ಸಿನಿಮಾ ನೋಡಿದ್ದೀರಾ? ಬರೀ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ್ದೀರಾ ಅಂತ?
ನೋಡಿದ್ದೀನಿ ಸರ್.
ಫುಲ್ ಸಿನಿಮಾ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ.
ನೀವು ನೋಡಿದ್ರಾ?
ನಾನು ನೋಡಿದ್ದೀನಿ.
ನೋಡಿ, ಇಬ್ಬರು ನೋಡಿದ್ದೀರಾ? ಹೇಗೆ ಅನ್ಸುತ್ತೆ? ಯಾಕಂದರೆ ಸುಮಾರು ಸಿನಿಮಾಗಳು ನೋಡಿರ್ತೀರ ನೀವು ಒಬ್ಬ ಆಡಿಯನ್ಸ್ ಆಗಿ. ಈ ಎಲ್ಲರಿಗೂ ಅವ್ರವ್ರ ಸಿನಿಮಾ ತುಂಬ ಚೆನ್ನಾಗಿದೆ ಹಾಗೆ ಹೇಗೆ ಅಂತ ಅನ್ಕೋತೀವಿ. ನೀವು ಸಿನಿಮಾ ನೋಡಿದಾಗ ಇಲ್ಲ ಇಲ್ಲೊಂಚೂರು ಏನೋ ಬೇಕಿತ್ತು, ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಅಥವಾ ಈ ಸ್ಕ್ರಿಪ್ಟ್ ಇನ್ನೂ ಚೆನ್ನಾಗಿರ್ಬೇಕಿತ್ತು ಅಂತ ಏನಾರು ಅನ್ನಿಸ್ತಾ?
ಎಲ್ಲ ಆಸ್ಪೆಕ್ಟ್ಸು ನನಗೆ cinematography, music, editing, choreography, stunt choreography ಎಲ್ಲ ಸೂಪರ್ ಅನಿಸುತ್ತೆ. ನಮ್ಮದು ಮಾತ್ರ ಅಯ್ಯಯ್ಯೋ ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅನಿಸುತ್ತೆ. ಅಷ್ಟು ಬಿಟ್ಟರೆ ನಂಬರ್ ಆಫ್ ಟೈಮ್ಸ್ ನೋಡಿದ್ದೀನಿ ಸರ್ ನಾನು. ಕನ್ನಡದಲ್ಲಿ ನಾನೇ ಡಬ್ ಮಾಡಿದೆ, ತೆಲುಗು, ತಮಿಳ್ ನಾನೇ ಡಬ್ ಮಾಡಿದ್ದೀನಿ.
ಓ,
ಸೊ ನಂಬರ್ ಆಫ್ ಟೈಮ್ಸ್ ನೋಡಿ ನೋಡಿ ನಮಗೊಂಥರ ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಚೆನ್ನಾಗಿದೆ ಅನಿಸುತ್ತೆ, ನೋಡ್ತಾ ನೋಡ್ತಾ ಜಡ್ಜ್ಮೆಂಟ್ ಎಲ್ಲೋ ಹೋಗುತ್ತೆ ನಮಗೆ. ಸೊ ನಮಗೆ ವ್ಯಾಲಿಡೇಷನ್ಗೆ ವೆಯ್ಟ್ ಮಾಡ್ತಿದ್ದೀವಿ. ಬಟ್ ಏನಂದರೆ ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಆಚೆ ಬಂದರೆ ಈ ಸಿನಿಮಾ ನಿಮ್ಮ ಜೊತೆ ಬರುತ್ತೆ ಖಂಡಿತ.
ನಿಮಗೇನು ಅನಿಸುತ್ತೆ ಸಿನಿಮಾ ನೋಡಿ?
ನಾನು ಅದೇ ಕೆಲವೊಂದು ಸೀನ್ಸ್ಗಳನ್ನ ನೋಡಿದ್ದೀನಿ, ಕಂಪ್ಲೀಟ್ ನೋಡಿಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ ನಾನು 28th ಯಾವಾಗ ಆಗುತ್ತೆ ಅಂತ.
ಅದೇ ನಾವು ಹೇಳ್ದಂಗೆ 1990s ಅದು ಏನಿದೆ, ಈಗ ಜನ ಯಾರೇ ಬಂದು ಮೂವಿ ನೋಡಿ ಹೋದ್ರೂ ಮೂವಿ ಥಿಯೇಟ್ರಿಂದ ಆಚೆ ಬಂದ ತಕ್ಷಣ ಅದೇ ಗುಂಗಲ್ಲಿರ್ತಾರೆ. ಓಕೆ, ಹೀಗೆ ಈ ಥರ ಇತ್ತು ಸ್ಟೋರಿ, ಈ ಥರ ಅಂತ ಅಂದರೆ ಕಾಡುತ್ತೆ ನಮ್ಮ ಕತೆ ಅವರನ್ನ. ಆ ಥರ ಕಾನ್ಫಿಡೆನ್ಸ್ ಇದೆ ನಮಗೆ.
ಎಷ್ಟು ಹಾಡುಗಳಿದೆ ಒಟ್ಟು ನಿಮ್ಮ ಸಿನಿಮಾದಲ್ಲಿ?
ಸರ್, 6 ಹಾಡಿದೆ ಫುಲ್ ಲೆಂತು. ಆಮೇಲೆ ಬಿಟ್ ಸಾಂಗ್ ಒಂದು 13 ಬಿಟ್ ಸಾಂಗ್ಸ್ ಇದೆ ಸರ್. ಎಲ್ಲ ತುಂಬ ಹುಕ್ಕಿಂಗ್ ಆಗಿರುತ್ತೆ.
ಅಂದರೆ ಒಂದು ಮ್ಯೂಸಿಕಲ್ ಲವ್ ಸ್ಟೋರಿ ಅಂತ.
ಹಾಂ, ಮ್ಯೂಸಿಕಲ್ ಲವ್ ಸ್ಟೋರಿ ಅಂದರೆ ಬಿಟ್ ಸಾಂಗ್ಸ್ ಅಂದರೆ ಸಾಂಗ್ ಥರ ಆ ಥರ ಬರಲ್ಲ, ಬ್ಯಾಕ್ಗ್ರೌಂಡ್ OSTs ಥರ ಆ ಥರ ಬರುತ್ತೆ. ಎಲ್ಲ ಲವ್ ಎಸ್ಟಾಬ್ಲಿಷ್ಮೆಂಟು, ಇಲ್ಲಾಂದರೆ ಏನಾದರೂ ಒಂದು ಬ್ರೇಕಪ್ಪು, ಇಲ್ಲಾಂದರೆ ಏನೋ ಎಮೋಷ್ನಲ್ ಸೀನು, ಎಲ್ಲದಕ್ಕೂ ಒಂದು OST ಥರ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಪ್ಯಾಟರ್ನ್ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ, ಎಲ್ಲೆಲ್ಲಿ ಲೊಕೇಶನ್ಸ್ಗಳು ಸಾಂಗ್ ಇರ್ಬೋದು, ಸಿನಿಮಾ ಏನೋ ಬೆಂಗಳೂರು ಒಂದೇ ಕಡೆ ಮಾಡಿದ್ದು ಅಂತ, ಬೇರೆ ಎಲ್ಲೆಲ್ಲಿ ಮಾಡಿ ಹೋಗಿದ್ರಿ?
ಲೊಕೇಶನ್ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀವಿ.
ಹೌದು.
ಮಾಗಡಿಲಿ ಮಾಡಿದ್ದೀವಿ ಒಂದು ಮಾರ್ಕೆಟ್ ಸೀನು, ಮತ್ತು ಗದಗ ಅಣ್ಣಿಗೆರೆಯಲ್ಲಿ ಸಾಂಗ್ ಶೂಟ್ ಮಾಡಿದ್ದೀವಿ, ಕೊಳ್ಳೇಗಾಲಲ್ಲಿ ಮಾಡಿದ್ದೀವಿ, ಆಮೇಲೆ ಮೇಲ್ಕೋಟೆಯಲ್ಲಿ ಮಾಡಿದ್ದೀವಿ.
ಮೇಲ್ಕೋಟೆ, ಮಂಡ್ಯ, ಶ್ರೀರಂಗಪಟ್ಟಣ, ಆಮೇಲೆ ಬೆಂಗಳೂರು ಪಕ್ಕದಲ್ಲೇ ಒಂದು ಚಿಕ್ಕ ಹಿಲ್ ಒಂದಿದೆ, ಅಲ್ಲಿ ಮಾಡಿದ್ವಿ.
ಹಾಂ,
ಸುಮಾರು ಕಡೆ ಮಾಡಿದ್ವಿ ಸರ್. ಮೈಸೂರು ಸುತ್ತಮುತ್ತ ಮಾಡಿದ್ದೀವಿ
ಓಕೆ, ನೀವು ಸಿನಿಮಾ ಆ್ಯಕ್ಟ್ ಮಾಡಿದ್ದೀರಾ, ನಿಮ್ಗೆ ಸಿನಿಮಾ ಇಷ್ಟ, ಆಡಿಯನ್ಸ್ ಆಗಿರೋ ನನಗೆ, ನಾನು ಯಾಕೆ ನಿಮ್ಮ ಸಿನಿಮಾ ನೋಡಬೇಕು, ನನಗೇನು ಇಷ್ಟ ಆಗುತ್ತೆ, ನಂಗೇನು ಸಿಗುತ್ತೆ ನಿಮ್ಮ ಸಿನಿಮಾ ನೋಡಿ?
ಸರ್. ಗುಡ್ ಸರ್, ಒಳ್ಳೆ ಕ್ವಶನು. ಏನಂದರೆ ಇವಾಗ ಈ 2K kids ನೋಡ್ತಾರಾ, ಜೆನ್ಜಿ ಕಿಡ್ಸ್ ನೋಡ್ತಾರಾ ಅನ್ನೋದು ಒಂದು ಕ್ವಶನ್ ಇದೆಯಲ್ಲ ಸರ್. ಅವ್ರಿಗೆ ಎಲ್ಲರಿಗೂ ಲವ್ ಮೇಲೆ ಒಂದು ಅಪ್ರೋಚ್ ಚೇಂಜ್ ಆಗಿರ್ಬೋದು. ಅವ್ರ ಆಪ್ಷನ್ಸ್ ಇಟ್ಕೊಂಡಿರ್ತಾರೆ, ಫ್ರೆಂಡ್ ಝೋನ್ ಅಂತಾರೆ, ಆಮೇಲೆ ಇನ್ನೊಂದು ಅಂತಾರೆ, ಶೆಲ್ಫಿಂಗ್ ಅಂತಾರೆ. ಸೊ ಆ ಟರ್ಮಿನಾಲಜಿ ಚೇಂಜ್ ಆಗಿರ್ಬೋದು, ಆದರೆ ಒಳಗಡೆ ಇರೋ ಕೋರ್ ಲವ್ ಒಂದೇ ಅಲ್ವ ಸರ್. ಅವ್ರಿಗೂ ಇವಾಗ ಪರ್ಸ್ನಲಾಗಿ ಕೇಳಿದ್ರೆ ನಿಮಗೆ ಯಾರಾದರೂ ಒಂದು ಸ್ಟ್ರಾಂಗ್ ಆಗಿರೋ ಲವರ್ ಪಾರ್ಟ್ನರ್ ಬೇಕಂದರೆ ಹೌದಂತಲೇ ಹೇಳ್ತಾರೆ. ಸೊ ಇದು ಅವರಿಗೆ ಒಂದು ನಾಸ್ಟಾಲ್ಜಿಕ್ ಆಗಿರುತ್ತೆ. ಅವ್ರ ಅಪ್ಪ ಹೇಳಿದ್ದನೋ, ಇಲ್ಲನ ಅವ್ರ ಮಾಮ ಹೇಳಿದ್ದು, ಇಲ್ಲ ಯಾರಾದರೂ ಅವರು ಸೀನಿಯರ್ಸ್ ಯಾರಾದರೂ ಹೇಳಿದ್ದು ಕತೆ ಅದೇನಾದ್ರು ಇದ್ದರೆ ಆ ಫ್ಲೇವರ್ ಟಚ್ ಆಗಿ ಬರುತ್ತೆ, ಒಂದು ನಾಸ್ಟಾಲ್ಜಿಕ್ ಆಗಿರುತ್ತೆ. ಅವರೇ ಅಂತಲ್ಲ, ಆ ಜನ್ರೇಷನವರು ಈ ಜನ್ರೇಷನವರು ಯಾರು ನೋಡಿದ್ರು ಈ ಸಿನಿಮಾ ನಿಮ್ಮ ಜೊತೆ ಬರುತ್ತೆ.
ಅದೇ ಎಷ್ಟೇ ಜನ್ರೇಷನ್ ಆದರೂ ಪ್ರೀತಿ ಪ್ರೀತಿನೇ, ಆದರೆ
ಹೌದು.
100%.
ಇವತ್ತು ಅಲ್ಲಿದ್ದ ಒಂದು ಪ್ರೀತಿಯ ಪಾವಿತ್ರತೆ ಇವತ್ತು ಇಲ್ಲ ಅಂತ ಅನ್ಸುತ್ತೆ ಅಲ್ವಾ?
ಹ್ಞೂ.
ಯಾಕೆಂದರೆ 90s 80s ಅದು ಹಿಂದಿನ ಪ್ರೀತಿಗಳು, ಅವಾಗಿದ್ದಂಥ ಒಂದು ಭಯ, ಅಲ್ಲಿದ್ದಂಥ ಒಂದು ತುಮುಲ, ಅದು ಅದನ್ನು ಸಿನಿಮಾದಲ್ಲಿ ಹೆಂಗೆ ಕಟ್ಕೊಟ್ಟಿದ್ದಾರೆ.
ಹೌದು, ಅದೇ ಸರ್. ಇವಾಗಾದರೆ ಫ್ರೆಂಡ್ ಆಗಿರ್ತಾರೆ, ಏನಾದ್ರು ಹೇಳಬೇಕಂದ್ರೆ ಕಮ್ಯುನಿಕೇಟ್ ಮಾಡಬೇಕಂದ್ರೆ ಡೈರೆಕ್ಟ್ ಹೇಳ್ಬಿಡ್ತಾರೆ.
ಈಗ ವಾಟ್ಸಪ್ಪಲ್ಲೇ ಮುಗಿದೋಗುತ್ತೆ.
ಆವಾಗ ಫಾರ್ ಎಕ್ಸಾಂಪಲ್ ನಮ್ಮ ಮೂವಿಯಲ್ಲೇ ಅವನು ಎಕ್ಸ್ಪ್ರೆಸ್ ಮಾಡಬೇಕಂದ್ರೆ ಎಲ್ಲರ ಜೊತೆ ರಫ್ ಆಗಿರ್ತಾನೆ, ಎಲ್ಲನೂ ಹ್ಯಾಂಡಲ್ ಮಾಡ್ತಾನೆ. ಬಟ್ ಹುಡುಗಿ ಹತ್ರ ಹೋಗಿ ಅವ್ನು ಮಾತಾಡ್ಬೇಕಂದ್ರೆ ಅವನಿಗೆ ಧೈರ್ಯ ಸಾಕಾಗಲ್ಲ. ಫ್ರೆಂಡ್ಸ್ ಎಲ್ಲ ಅವ್ನಿಗೆ ಎಂಕರೇಜ್ ಮಾಡಬೇಕು, ಅದೊಂದು ಪ್ರಾಸೆಸ್ಸು. ಒಂದು ಫೋನ್ ಎತ್ತಿ ಅವನು ಆ ಹುಡುಗಿ ಹಲೋ ಅಂದ್ಬಿಟ್ರೆ ಅದನ್ನು ತಗೊಳಕ್ಕೆ ಆಗಲ್ಲ ಅವನಿಗೆ. ಸೊ ಅದು ಆ ಥರ ಎಲ್ಲ ತುಂಬ ಒಂದು ಅಂದರೆ ಇದು ಇವಾಗ ಈಗಿನ ಜನ್ರೇಷನ್ ನೋಡ್ಬಿಟ್ಟು ಏನು ಇಷ್ಟೊಂದು ಕ್ರಿಂಜ್ ಆಗಿದೆ ಅನ್ನೋದು ಆ ಥರ ಬರಲ್ಲ. ಯಾಕಂದರೆ ಸ್ಕ್ರಿಪ್ಟ್ ಆ ಥರ ಸ್ಲೋ ಆಗಿ ಡೆವಲಪ್ ಆಗಿ ಹೋಗುತ್ತೆ. ಸೊ ಇದು ಚೆನ್ನಾಗಿರುತ್ತೆ ಸರ್, ಎಲ್ಲರಿಗೂ ಒಂದು ನಾಸ್ಟಾಲ್ಜಿಕ್ ಟಚ್ ಇರುತ್ತೆ.
ನೀವು ಇವತ್ತು ಹೀರೋಯಿನ್, ಎರಡು ಪುಟಾಣಿ ಮಕ್ಕಳುಗಳು, ಒಂದು ತಿಂಗಳಾಗಿದೆ.
ಹಾಂ, ಹೌದು. ಹಾಂ.
ಆದರೂ ಕೂಡ ಸಿನಿಮಾ ತಂಡದಲ್ಲಿ ನಿಜವಾಗ್ಲೂ ಇವತ್ತು ತುಂಬ ಜನ ಸರಿಯಾಗಿ ಬರೋದಿಲ್ಲ, ಪ್ರಮೋಷನ್ ಬರೋದಿಲ್ಲ.
ಹ್ಞೂ
ತುಂಬ ಕಂಪ್ಲೇಂಟ್ ಇದೆ ಇಂಡಸ್ಟ್ರಿನಲ್ಲಿ.
ಹ್ಞೂ
ಯಾರೋ ಬೇರೆ ಆರ್ಟಿಸ್ಟ್ಗಳು ಕೈ ಕೊಡ್ತಾರೆ, ಹೀರೋಗಳು ಇಬ್ಬರು ಮೂವರು ಹೀರೋ ಇದ್ದರೆ ಅವ್ನ ಕೈಲಿ ಮಾಡಿಸು, ಇವ್ನ ಕೈಲಿ ಮಾಡಿಸು, ನಾನು ಬರಲ್ಲ, ಈಗೋಗಳು ಕ್ಲಾಶು.
ಹೌದು.
ನೀವು ಈ ಟೈಮಲ್ಲಿ ಬಂದಿರೋ ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥದ್ದು ಒಂದು ಈ ತಂಡಕ್ಕೆ ನಿಮ್ಗೆ ಸಾಥು.
Thank you sir.
ಅವರು ತುಂಬ ನಿಮ್ಮ ಬಗ್ಗೆ ಪರ್ಸ್ನಲ್ಲಾಗಿ ತುಂಬ ಹೇಳಿದ್ದಾರೆ, ಪಾಪ ತುಂಬ ಸಾಥ್ ಕೊಡ್ತಾರೆ.
ಹ್ಞೂ. ಹಾಂ.
ನಿಮ್ಗೊಂದು ಖುಷಿ ಏನು ಅಂದರೆ ನಿಮ್ಮ ಮಕ್ಕಳು ತೋರಿಸ್ಬೋದು, ನೀವು ಹುಟ್ಟಿದಾಗ ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರ ಅಂತ.
ಹ್ಞೂ. ಹೌದು ಹೌದು.
ನಾನು ಹುಟ್ಟಿದಾಗ ಆ ಮಕ್ಕಳು, ನೀವು ಹುಟ್ಟಿದಾಗ ಮೊದಲನೇ ಸಿನಿಮಾ ಬಂದಿದೆ ಯಾವುದು ಅಂದರೆ ಈ ಸಿನಿಮಾ 1990 ಸಿನಿಮಾ ಅಂತ.
ಹಾಂ ಹಾಂ.
ಅದನ್ನು ಏನು ಅನ್ಸುತ್ತೆ, ಯಾವ ಥರ ಫೀಲ್ ಮಾಡ್ತೀರಾ ಫ್ಯಾಮಿಲಿ ನೀವೆಲ್ಲ ಇವಾಗ?
ಆ್ಯಕ್ಚುಲಿ ಫ್ಯಾಮಿಲಿ ತುಂಬ ಸಪೋರ್ಟಿವ್ ಇದೆ ಸರ್. Because ಅವ್ರ ಸಪೋರ್ಟ್ ಇಲ್ಲದೆ ನಾನು ಇಷ್ಟು ಆರಾಮಾಗಿ ಬಂದು ಕುತ್ಕೊಂಡು ಈ ಥರ ಮಾತಾಡೋಕ್ಕಾಗಲ್ಲ. ಸೊ ಏನಂದರೆ ನಾನು ಇವತ್ತು ಅಷ್ಟೆಲ್ಲ ಇದ್ರೂ ಎಲ್ಲ ಮ್ಯಾನೇಜ್ ಮಾಡಿ ಬರ್ತಿದ್ದೀನಿ ಅಂದರೆ because ನನ್ಗೆ ಈ ಫೀಲ್ಡಲ್ಲಿ ಅಷ್ಟು ಇಂಟ್ರೆಸ್ಟ್ ಇದೆ, ಏನಾದರೂ ಹೆಸರು ಮಾಡಬೇಕು, ಏನಾದರೂ ಅಚೀವ್ ಮಾಡಬೇಕು ಅಂತ. ಮತ್ತು ನಾನು ನೋಡಿದ್ದೀನಿ, ನಾವು ಶೂಟ್ ಮಾಡಬೇಕಾದ್ರೆ ನಮ್ಮ ಟೀಮ್ ಎಷ್ಟು ಎಫರ್ಟ್ ಹಾಕಿದ್ದಾರೆ ಈ ಕತೆಗೋಸ್ಕರ, ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ. ಸೊ ಅವ್ರು ಅಷ್ಟು ಕಷ್ಟಪಟ್ಟಾಗ ನಾನು ಇವತ್ತು ಮ್ಯಾನೇಜ್ ಮಾಡಿ ಬರ್ತಾ ಇರೋದು ಲೈಕ್ ನಮ್ಮ ಮೂವಿಗೋಸ್ಕರ. ಆ್ಯಸ್ ಎ ಹೀರೋಯಿನ್ ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ನನ್ನ ಮೂವಿನ ನಾನೇ ಪ್ರಮೋಟ್ ಮಾಡಬೇಕು, ಇನ್ನೊಬ್ರು ಯಾರನ್ನೋ ಕರ್ಕೊಂಬಂದು ಕೂರಿಸಿ ಪ್ರಮೋಟ್ ಮಾಡೋಕ್ಕಾಗಲ್ಲ. ಸೊ ಅವ್ರು ಅಷ್ಟು ಕಷ್ಟಪಟ್ಟಿರೋದನ್ನ ನಾನು ನೋಡಿರೋದಕ್ಕೆ ನಾನು ಒಬ್ಳಿಂದ ಅದು ಒಂದು ಡ್ರಾಬ್ಯಾಕ್ ಆಗಬಾರ್ದು ನಮ್ಮ ಟೀಮ್ಗೆ ಅಂತ ನನಗೂ ಎಷ್ಟು ಪ್ರಾಬ್ಲಮ್ಸ್ ಇದ್ರೂ ಮ್ಯಾನೇಜ್ ಮಾಡಿ ಬಂದಿದ್ದೀನಿ. ಆ್ಯಂಡ್ ನನಗೂ ಇಂಟ್ರೆಸ್ಟ್ ಇದೆ ಈ ಕೆರಿಯರಲ್ಲಿ, ಏನಾದರೂ ಹೆಸರು ಮಾಡಬೇಕು ಆ ಥರ. ಸೊ ಹಾಗಾಗಿ ಫ್ಯಾಮಿಲಿ ಸಪೋರ್ಟಿಂದ ಎಲ್ಲ ಅಚೀವ್ ಆಗ್ತಾ ಇದೆ.
ಅಷ್ಟೇ ಅಲ್ಲದೆ ನೀವು ನಿರ್ಮಾಪಕಿ ಕೂಡ, ನಿಮಗೂ ಗೊತ್ತಿರುತ್ತೆ ಕಷ್ಟ ಸುಖಗಳು ಏನು ಅಂತ ನಿಮ್ಗೆ ಗೊತ್ತಿರುತ್ತೆ.
ಹೌದು ಹೌದು, ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ. ನೆಕ್ಸ್ಟ್ ಜೂನಲ್ಲಿ ಸ್ಟಾರ್ಟ್ ಆಗ್ತದೆ. ಆ್ಯಕ್ಚುಲಿ ಮುಂಚೆನೇ ಮಾಡ್ತಿದ್ವಿ, ಬಟ್ ಅದೇ ವಿಷಯ ಗೊತ್ತಾದ್ಮೇಲೆ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಮಾಡೋಣ ಅಂತ. ಸೊ ನೆಕ್ಸ್ಟ್ ಜೂನಿಗೆ ಸ್ಟಾರ್ಟ್ ಮಾಡಬೇಕು ಸರ್.
ಒಂಥರ 2025 ನಿಮ್ಮದು ಲಕ್ಕಿ ಇಯರ್ ಸ್ಟಾರ್ಟಿಂಗಿಂದಲೇ.
ಲಕ್ಕಿ ಅಂತಲೇ ಹೇಳ್ಬೋದು. ಹೌದು ಹೌದು, ದೇವರೆಲ್ಲ ಒಂದೇ ಸತಿಗೆ one by one one by one gift ಕೊಡ್ತಾನೆ ಇದ್ದಾನೆ.
ಒಳ್ಳೇದಾಗಲಿ, ಇನ್ನೂ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಹೆಸರು ಮಾಡಲಿ ನೀವು ಇಂಡಸ್ಟ್ರಿಯಲ್ಲಿ ಇಬ್ಬರೂ ಅಷ್ಟೇ.
Thank you sir, thank you so much.
Thank you sir.
ಒಂದು ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ಓಕೆ, ಕತೆ ಕೇಳ್ತೀರಾ, ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಡೈರೆಕ್ಷನ್ ಮಾಡ್ತಾರೆ, ಆ್ಯಕ್ಷನ್ ಎಲ್ಲರೂ ಬರ್ತಾರೆ.
Sir.
ಇದೆಲ್ಲದಕ್ಕೂ ಮೇಯ್ನ್ ಬೇಕಾಗಿರೋದು ವಿಟಮಿನ್ ಎಮ್, ನಿರ್ಮಾಪಕರು.
ಹೌದು ಸರ್, ಹೌದು
ನಿರ್ಮಾಪಕರ ಬಗ್ಗೆ ಹೇಳೋದಾದ್ರೆ ಹೇಳ್ತೀವಿ, ಮನಸ್ಸು ಮಲ್ಲಿಗೆ ಈ ತಂಡದ ಬಗ್ಗೆ
ಸರ್. ಅವ್ರು ಯಾವತ್ತೂ ಸೆಟ್ಟಿಗೆ ಬಂದು ಇದೇನೋ ಹಿಂಗೆ ಮಾಡ್ತಿದ್ದೀರಾ, ಲೇಟ್ ಆಗ್ತಿದೆ, ಆಮೇಲೆ ಇಷ್ಟೆಲ್ಲ ಖರ್ಚು ಮಾಡ್ತಿದ್ದೀರಾ, ಜೂನಿಯರ್ಸ್ 100 ಜನ ಅಂದರೆ ಆಮೇಲೆ ಫ್ರೇಮಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಇನ್ನೊಂದು 50 ಜನ 100 ಜನ ಕರೆಸಿದ್ದೀರಾ, ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ ಸರ್ ಅವ್ರು. ನಾವು ಒಂದೊಂದು ಶೆಡ್ಯೂಲು 10 ಡೇಸ್ ಹಾಕೊಂಡು ಹೋಗಿರ್ತೀವಿ, ಔಟ್ಡೋರ್ ಎಲ್ಲ ಶೂಟ್ ಮಾಡ್ಬೇಕಂತ. ಲೊಕೇಶ್ನಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಬೇಕು ಅಂತ ಟೈಮ್ ತೊಗೊಂಡು ಮಾಡಿರ್ತೀವಿ. ಅದು 10 ಡೇಸ್ 20 ಡೇಸ್ ಆದ್ರೂ ಕಂಪ್ಲೇಂಟ್ ಮಾಡಲ್ಲ. ನೀವು ಅಂದ್ಕೊಂಡಿದ್ದು ಬಂತಾ ಅಂತ ಕೇಳೋರು first. So that way we are very lucky sir. ಆ ಥರ ಸಿಕ್ಕಿರೋ ನನ್ನ ಫಸ್ಟ್ ಸಿನಿಮಾನೇ ಈ ಥರ ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿರ್ಬೇಕಂದ್ರೆ ನಮಗೆ ತುಂಬ we are lucky ಅಂತಾನೆ.
ನೀವು ಟೀಮ್ ಬಗ್ಗೆ ಹೇಳೋದಾದ್ರೆ ನಿರ್ಮಾಪಕರು, ನಿರ್ದೇಶಕರು.
ಟೀಮ್ ಬಗ್ಗೆ ಮಾತಾಡಂಗೆ ಇಲ್ಲ ಸರ್. ಫಸ್ಟು ನಮ್ಮ ಡೈರೆಕ್ಟರ್ ಸರ್ ಅಂತೂ ಲೈಕ್ ನಾವು ಅವಾಗಲೇ ಹೇಳ್ದಂಗೆ ತುಂಬಾ ಹಂಬಲ್, ತುಂಬಾ ಕೂಲ್, ಕಾಮ್, ಯಾವತ್ತೂ ಯಾರ ಮೇಲೂ ಏನೂ ರೇಗಾಡಲ್ಲ. ಆ್ಯಂಡ್ ನಮ್ಮದು ಟೀಮ್ ಹೆಂಗಿತ್ತಂದರೆ ಲೈಕ್ ನಾವೆಲ್ಲ ಹೇಳ್ತಿರೋ ಹಂಗೆ ಫ್ಯಾಮಿಲಿ ಥರ ಇದ್ವಿ ನಾವೆಲ್ಲರೂ. ಸೊ ಒಬ್ಬರು ಈಗ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, Director sir, choreographer sir, editor sir ಮತ್ತು ಆರ್ಟ್ ಡಿಪಾರ್ಟ್ಮೆಂಟ್, ಕಾಸ್ಟ್ಯೂಮರ್, ಮೇಕಪ್ ಯಾರೇ ಇರಲಿ, ಸೊ ಎಲ್ಲರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು. ಕೆಲವೊಂದು ಸತಿ ನಾ ಅರುಣ್ ಹೇಳ್ದಂಗೆ 10 ಡೇಸ್ ಅಂತ ಹೋಗಿ 12 ಡೇಸ್ ಮಾಡ್ತಾ ಇದ್ವಿ. 6 ಓ ಕ್ಲಾಕಿಗೆ ಪ್ಯಾಕಪ್ ಇದ್ದರೆ 8ವರೆಗೂ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಎಲ್ಲರೂ ಸಪೋರ್ಟ್ ಮಾಡಿ ಮಾಡಿಕೊಡ್ತಾ ಇದ್ರು. ಸೊ ಹಾಗಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಮಾಡ್ತಾ ಹೋದಾಗ ನಮಗೆ ಅಷ್ಟೊಂದು ಡಿಫಿಕಲ್ಟೀಸ್ ಆಗಲಿ, ಸೆಟ್ ಮಧ್ಯ ಜಗಳಗಳಾಗಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅಷ್ಟೊಂದು ಬರಲಿಲ್ಲ ನಮಗೆ.
ನೀವು ಗಂಡ ಹೆಂಡತಿ ಇಬ್ಬರು ಆ್ಯಕ್ಟಿಂಗ್ ಮಾಡಿದ್ದೀರಾ ಒಂದೇ ಸಿನಿಮಾ ಹೀರೋ ಹೀರೋಯಿನ್ ಆಗಿ.
ಹೌದು.
ನಿಮ್ಮದು ಏನು ಸಿನಿಮಾ ಸ್ಟಾರ್ಟ್ ಆದಮೇಲೆ ಲವ್ ಸ್ಟಾರ್ಟ್ ಆಯಿತಾ ಅಥವಾ ಮದುವೆ ಆದಮೇಲೆ ಒಟ್ಟಿಗೆ ಸಿನಿಮಾ ಮಾಡಿದ್ರ ಅಂತ?
ಇಲ್ಲ, ಆ್ಯಕ್ಚುಲಿ ಫಸ್ಟ್ ಅವರು ಒಂದು ಮೂವಿಗಂತಾನೆ ನನಗೆ ಅವ್ರ ಮೂವಿಲಿ ಲೀಡ್ ಕ್ಯಾರೆಕ್ಟರ್ಗಂತಾನೆ ಫಸ್ಟು ಪರಿಚಯ ಆಗಿದ್ದು. ಅದು ಬಿಟ್ಟರೆ ಫ್ಯಾಮಿಲಿಯಿಂದ ಸ್ವಲ್ಪ ಫ್ಯಾಮಿಲಿ ಫ್ರೆಂಡ್ ಅವರು, ನಮ್ಮ ಅಂಕಲ್ ಕಡೆಯಿಂದ ನನಗೆ ಮುಂಚೆಯಿಂದನೂ ಪರಿಚಯ ಇತ್ತು. ಸೊ ಅದಾದಮೇಲೆ ಫಿಲ್ಮಿಗೆ ಹೀರೋಯಿನ್ ಅಂತ ಕರೆದ್ರು, ಅದಾದ್ಮೇಲೆ ಪರ್ಸನಲ್ ಲೈಫಿಗೆ ಹೀರೋಯಿನ್ ಆಗ್ಬಿಟ್ಟೆ.
ಲೈಫ್ ಹೀರೋಯಿನ್ ಆಗ್ಬಿಟ್ರಿ.
ಹಾಗೆ.
ಓಕೆ, ಒಳ್ಳೇದಾಗಲಿ cinema.
Thank you sir, thank you sir,
ಯಾಕೆಂದರೆ ಎಲ್ಲರಿಗೂ ಆಸೆ ಇರುತ್ತೆ ಸಿನಿಮಾ, ಪ್ರತಿಯೊಬ್ಬರು ಕನಸು ಕಟ್ಕೊಂಡಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಹಣ ಹಾಕಿರ್ತಾರೆ, ಶ್ರಮ ಇರುತ್ತೆ, ಎಲ್ಲರೂ ಸಿನಿಮಾ ಮಾಡ್ತಿದ್ದಾರೆ. ಎಲ್ಲ ಸಿನಿಮಾ ಗೆಲ್ಲಿ ಅಂದರೆ ನಮ್ಮದು ಆಸೆ, ಈ ಸಿನಿಮಾನು ಗೆಲ್ಲಿ.
thank you sir.
Thank you sir.
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಅದೇ ಈ 28 ಫೆಬ್ರವರಿ 28ಗೆ 1990s ನಿಮ್ಮ ಹತ್ರ ಇರೋ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ಇದೇನೆಂದರೆ ಸಿನಿಮಾ ರಿಲೀಸ್ ಆಗುತ್ತೆ, ಆಮೇಲೆ ನೋಡ್ಬೋದು, ಮೊಬೈಲಲ್ಲಿ ನೋಡ್ಬೋದು, OTTಯಲ್ಲಿ, ಲ್ಯಾಪ್ಟಾಪಲ್ಲಿ ನೋಡ್ಬೋದು ಅಂತ ಅನ್ಕೋತೀವಿ. ಬಟ್ ಇದೇನೆಂದರೆ ನಾವು ಲೈವ್ ಲೊಕೇಶನ್ಸ್ಗೆ ಹೋಗಿ ಆ ಟೆರೈನ್ ಎಲ್ಲ ಚೆನ್ನಾಗಿ ಕ್ಯಾಪ್ಚರ್ ಮಾಡಿ, ಆ ಟೆರೈನ್ ಜೊತೆನೇ ಮರ್ಜ್ ಆಗಿರೋ ಒಂದು ಲವ್ ಸ್ಟೋರಿ ಇದು. ಇದು ಥಿಯೇಟ್ರಲ್ಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಎಂಜಾಯ್ ಮಾಡೋವಂಥ ಸಿನಿಮಾ. ಯಾವ ಏಜ್ ಗ್ರೂಪ್ ಇರಲಿ, irrespective of age group, gender, generation, ಎಲ್ಲರೂ ಕುತ್ಕೊಂಡು ಎಂಜಾಯ್ ಮಾಡೋಂಥ ಸಿನಿಮಾ. ಬಂದು ನೋಡಿ, ದಯವಿಟ್ಟು ನಿಮ್ಮ ರಿವ್ಯೂ ಹೇಳಿ. Thank you.
ನೀವು ಹೇಳಿ ರಾಣಿಯವರೇ.
28 Feb ನಮ್ಮ 1990s movie release ಆಗ್ತಾ ಇದೆ. ಸೊ ನಾವೆಲ್ಲ ಹೇಳ್ತಾನೆ ಇದ್ದೀವಿ, 1990s ಅದೇನಿದೆ ಆ ಟೈಟಲ್ ಜಸ್ಟಿಫೈ ಮಾಡುತ್ತೆ ನಮ್ಮ ಮೂವಿ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ. ನೀವು ಸಿನಿಮಾ ನೋಡಿ ಆಚೆ ಬರಬೇಕಾದ್ರೆ ಅದು ಒಂದು 1990s ಎರಾ ಅದು ಏನಿದೆ ಅಲ್ಲಿಗೆ ಹೋಗಿ ಬಂದಂಗಿರುತ್ತೆ. ಸೊ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಹೇಳಿ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ.
ಸೊ ಇದಾಗಿತ್ತು 1990s ಚಿತ್ರತಂಡದ ಮನದಾಳದ ಮಾತು. ಥಿಯೇಟ್ರಲ್ಲಿ ಭೇಟಿ ಆಗೋಣ ಅಂತ ಹೇಳಿದರೆ ನೀವು ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾಗಳನ್ನು ಬೆಳೆಸಿ, ಕನ್ನಡ ಸಿನಿಮಾಗಳಿಗೆ ಒಂದು ಸಾಥ್ ಕೊಡಿ. ಯಾಕೆಂದರೆ ಬೇರೆ ಭಾಷೆಗಳ ಸಿನಿಮಾಗಳಲ್ಲಿ ತುಂಬ ಅಬ್ಬರ ಜಾಸ್ತಿ ಆಗ್ತಾಯಿದೆ. ತಪ್ಪಲ್ಲ, ಅವ್ರವ್ರ ಇಷ್ಟ. ಆದರೆ ನಮ್ಮ ಭಾಷೆ, ನಮ್ಮ ಸಿನಿಮಾಗಳು ಕೂಡ ಗೆಲ್ಲಬೇಕಲ್ವ. ನಿಮ್ಮೆಲ್ಲರ ಸಹಾಯ, ಸಾಥು, ಸಪೋರ್ಟು ಈ ಸಿನಿಮಾಕ್ಕೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.